ಅಲ್ಲ, ಕಲಾವತಿ ಏನಾರ ಬಂದು ಕಾಲು ಬಿದ್ದ ತಪ್ಪಾಗೈತ್ರಿ ನಂದು ಕ್ಷಮಿಸ್ರಿ, ಇಷ್ಟು ದಿನ ನಿಮ್ಮ ಕೂಟ ಮಾತಾಡ್ಲಿಲ್ಲದ ಅಂತಂದು ಏನಾರ ಕಾಲ ಕಚಗುಳಿ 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 ಕಟ್ಗುಳಿ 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 ಕೊಡಾಕತ್ತಿದ್ಲ. ಮತ್ತೆ ನಾನು ಏನಾರ ಹುಳ ಪಳ ಏರಿ ಗುದು ಗುದು ಅನ್ನಕತ್ತ ಅಂತಂದು ಹಿಂಗೆ ಒದ್ದೆಪ್ಪ, ಒದ್ದಿಲ್ಲ ಹಿಂಗೆ ಜಾಡ್ಸಿದೆ. ಯಾರ ಮನುಷ್ಯರ ಕುಂತಂಗಾಗಿತ್ತ. ಅಲ್ಲ, ಯಾರಪ್ಪ ಅವ್ರೆ? ತಡಿಯೋ ಮಾರಾಯ, ಹಿಂಗೆ ಜಾಡ್ಸಿ ಒದ್ದಂಗಾತ, ಹಿಂದೆ ಹೋಗಿ ಬಿದ್ದಂಗಾತ, ಯಾರ ಕುಚು ಕುಚು ಮಾತಾಡ್ದಂಗಾತ. ಹಾಂ, ಏನಾತಪ್ಪ ಇದು ಹಕ್ಕಿಕತಿ?
ಯವ್ವ, ಎಂತ ಓದಿತ ಯವ್ವ ಇದು ಗಂಡ್ಮಗ.
ಏ ಕಾಶಿಬಿ ಪ್ರೇಮಿ, ಹೇಳಿದ್ನಲ್ಲ ನಿನಗೆ, ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ಯಾ, ಹೋಗ್ಬೇಡ ದೆವ್ವದೆ, ಹೋಗ್ಬೇಡ ದೆವ್ವ ಕುತ್ತಿಗೆ ಸಿಗ್ತತಿ, ಹಾರು ಒದಿತೈತಿ, ತಗೊಂಡು ಮ್ಯಾಗ ಹೋಗಿ ಒಗಿತೈತಿ ಅಂತಂದು ಹೇಳಿದ್ರ ಕೇಳಲಿಲ್ಲ ನೀನು. ಕುಣ್ಕೊಂತ ಕುಣ್ಕೊಂತ ಕುಣ್ಕಲ್ ಸಿಕ್ಕಿ ಹಂಗೆ ಹೋದೆ. ಮತ್ತು ಅದು ಕೇಳಿತನ ಜಾಡ್ಸಿ ಅವತ್ತ ಹಾರಿ ಬಂದು ಬಿದ್ದಿಲ್ಲ.
ಏ ರೀ, ಎಬಸ್ರಿ ಒಂದಿಟ್ಟು ಎಬಸ್ರಿ, ಏನರಿ ನೀವು ಏಂತಿ ಬಿದ್ದಾಳ ಜಾಡ್ಸಿ ಒದ್ದೆ ಆ ಎಬಸ್ಬೇಕ ಆಕಿಗೆ ಏನಾಗೈತೆ ಏನಂತಂದು ನೋಡ್ಬೇಕ ಅನ್ನೋದು ಏಟ್ರ ನಿಮ್ಗೆ ಕಬರಬ್ರ. ಎಬಸ್ರಿ ಹಂಗ ಎಬಸ್ರಿ ಯಾವ ಎಲ್ಲಿ ಹಾರಿ ಬಿದ್ದಿದ್ಕ ನಡನ ಚಳಕಂತ ಏನ ಹಂಗ ಎಬಸ್ರಿ. ತಗ ಪ್ರೇಮಿಗೆ ದೆವ್ವ ಜಾಡ್ಸಿ ಹೋತ. ತಗ ಹೇಳಿದ್ರ ಕೇಳಿಲ್ಲ, ಬ್ಯಾಳೆ ಪ್ರೇಮಿ ಬ್ಯಾಳೆ ಪ್ರೇಮಿ ಹೋಗನ್ ಬಾಲೆ ಒಳ್ಳಿ ಮನೆಗೆ ಹೋಗೋಣ ಅಂದ್ರ ಕೇಳಿಲ್ಲ, ಮತ್ತ ಕೇಳಿದ್ರ ಜಾಡ್ಸಿ ಹೋತ ಹೋದತಿ.
ಅಲ್ಲ, ಪ್ರೇಮಕ್ಕರ್ ಮಲೇಶಿ ಇವ್ರು ಯಾಕೆ ಇಲ್ಲಿ ಬಂದಾರ? ಇವ್ರು ಯಾಕೆ ಹಿಂಗೆ ಬಿದ್ದಾರ ಇವ್ರು ಪ್ರೇಮಕ್ಕರೇ? ಮಲೇಶಿ ಮಲೇಶಿ ಗೋಣುನ ತಗ ದೆವ್ವ ಹೊಳ್ಳಿ ನಿಂತ ನೋಡಕತ್ತವ ಮಾರಾಯ. ಅಲ್ಲ, ಇದಕ್ಕ ನನ್ನ ಹೆಸರು ಹೆಂಗೆ ಗೊತ್ತವ ಮಾರಾಯ? ಮಲೇಶಿ ಮಲೇಶಿ ಅನ್ನಕತೈತಿ. ಎಳೆಯೇ ಪ್ರೇಮಿ ಎಳಲೆ ಓಡೋಗೋಣ ಎದ್ದೇಳೋ ಮಾರಾಯ. ಏನು ಮಾಡೋದಪ್ಪ ಈಗ, ದೆವ್ವನ ಕೈಯಾಗ ಸಿಕ್ಕೊಂಡು ಸೀರೆ ಉಟ್ಕೊಂತೇವೆ ಏನೋ ಬರೋಬ್ಬರಿ.
ಯಪ್ಪ, ದೆವ್ವ ಹೊಳ್ಳಿ ನಿಂತು ಏನು ಅನ್ನಕತೈತಿ ಮಲ್ಲೇಶಿಗೆ. ಅಲ್ಲ, ಮಲ್ಲೇಶನವ್ರ ಹೆಸರು ಇದಕ್ಕೆ ಹೆಂಗ್ ಗೊತ್ತಪ್ಪ ದೆವ್ವಕ? ಏನೋ ಒಂದು ಗತಿ ಮಾಡ್ತೈತಿ ಅವ್ರ. ಸುಮ್ಮನೆ ಆಡ್ಕೊಂಡದ ಪಾಡು ನಾನು.
ಏ ಮಲೇಶಿ, ಎಲ್ಲ ಏ ಅವ್ರ ಪ್ರೇಮಕ್ಕರ್ ಯಾಕೆ ಹಂಗೆ ಬಿದ್ದಾರೋ ಮಾರಾಯ? ಅಲ್ಲ, ಮಲೇಶಿ ಅಂತತಿ, ಪ್ರೇಮಕ್ಕರ್ ಯಾಕೆ ಬಿದ್ದಾರ ಅಂತತಿ. ಏನಪ್ಪ ಇದು ದೆವ್ವದ ಕಾಟ? ಹಾಂ.
ರೀ ಎಬಸ್ರಿ, ಹಂಗ ಎಬಸ್ರಿ.
ಹೇಳೋ ಪ್ರೇಮಿ, ಹೇಳೋ, ಓಡೋಗನ್ ಹೇಳೋ. ದೆವ್ವ ಯಾಕ ಮಲೇಸಿ ಮಲೇಸಿ ಅನ್ನಾಕತೈತಿ?
ಯಾರಿ ಎಬಸ್ರಿ, ದೆವ್ವಲ್ ತಗೋರಿ ಅದ. ದೆವ್ವದು ಕಾಲು ಉಲ್ಟಾ ಇರ್ತಾವ, ಆದ್ರೂ ಕಾಲು ಉಲ್ಟಾ ಇಲ್ಲ ಏನಿಲ್ಲ. ಅದನ್ನ ನೋಡಕ್ ಹೋಗಿ ಜಾಡ್ಸ್ಕೊತ ಒದಿಸ್ಕೊಂಡು ರಮ್ಮನ ಬಿದ್ದನಿಲೆ. ಎಬಸ್ಬೇಕನ್ನೋದು ಏಟ್ರ ಐತನ ನೋಡೋರ್ಗೆ ಕಬರ ಅಬರ ಹಂಗ ಬಗ್ಗೆ ನಿಂತಾರ. ಎಬಸ್ರಿ, ಹಂಗ ಎಬಸ್ರಿ. ಯವ್ವ ಯಪ್ಪ ನಡನ, ಯವ್ವ ನಡನ, ಚಳಕ್ಕಂತವ ಯವ ನಡ ಮುರಿದ ಹೋತ ಏನ ಕೋಲ್ ಇಟ್ಕೊಂಡು ಅಡ್ಡಾಡೋದು ಬರ್ತೈತೆ ಏನ ಗತಿ ನನಗ. ಎಬಸ್ರಿ, ಹಂಗ ಎಬಸ್ರಿ ರೀ. ಎಬಸ್ತಾರ ಇಲ್ಲ ನೋಡವ್ರ ಹೆಂಗ್ ನಿಂತಾರ ಬಗ್ಗೆ. ಎಬಸ್ರಿ ಯವ ನಡನ ಯವ
ರೀ ಪ್ರೇಮಕ್ಕರ ಯಾಕೆ ಇಲ್ಲಿ ಬಿದ್ದಿರಿ? ಅಂದ್ರೆ ದೆವ್ವ ಅಲ್ಲಿದೆ. ದೆವ್ವ ಆಗಿದ್ರೆ ಹಿಂಗೆ ಬಂದು ಯಾಕೆ ಇಲ್ಲಿ ಬಿದ್ದಿರಿ, ಏನಾಗೈತಿ ಅಂತಂದು ಮಾತಾಡ್ತಿದ್ದಿಲ್ಲ. ಗೌಡ್ರಿ ಇವ್ರೆ. ಗೌಡ್ರೆ ಹೇಳಲೇ ಮಲೇಶಿ. ಅಲ್ಲ ಪ್ರೇಮಕ್ಕರ ಯಾಕೆ ಹಿಂಗೆ ಬಿದ್ದಾರ? ಎಡು ಬಿದ್ದಿದ್ರ ಅವ್ರೆ? ಗ ಗೌಡ್ರೆ ನೀವು ನೀವು ದೆ ದೆವ್ವ ಅಲ್ಲ ರೀ? ಏನ ದೆವ್ವನ? ಏನು ಮಾತಾಡಕತ್ತಿಲ್ಲ? ಪಾಪ ಅವ್ರ ಪ್ರೇಮಕ್ಕರ ಅಲ್ಲಿ ಬಿದ್ದಾರ, ಅವ್ರನ್ನ ಎಬ್ಸೋದ್ ಬಿಟ್ಟೆ ನಾನು ಕೂಟ ಮಾತಾಡ್ಕೊಂಡು ನಿಂತಿಯಲ್ಲೇ, ಎಬ್ಸ್ ಅವ್ರನ್ನ. ಹೋಗು ಮಾರಾಯ, ಇವ್ರ ಗೌಡ್ರು ಇವ್ರೆ ದೆವ್ವಲ್ಲ. ನಾನು ಅಪಾರ್ಥ ಮಾಡ್ಕೊಂಡು ಇಷ್ಟೆಲ್ಲ ರಾಮಾಯಣ ಮಾಡ್ಬೇಕಾತ. ಪ್ರೇಮಿ ಪ್ರೇಮಿ ನಡ ಹೋತ. ಪ್ರೇಮಿ ಹೇಳೋ ಮಾರಾಯ, ಎದ್ದೇಳ, ಹಂಗೆ ಹೇಳ.
ಯವ ನಡನ. ಏನ ರಮ್ಮನ ಒದ್ರಿ ರೀ ಗೌಡ್ರೆ? ಪಾತಗ ಹಾರಿ ಎತ್ತ ಒದ್ದಂಗಾತ ರಮ್ಮನ ಬಿದ್ದೆ ಹಾರಾಡ್ಕೊಂತ ಬಂದೆ. ನಡ ಎಲ್ಲೇ ಚಳಕ್ಕಂತ ಏನ ಯವ ನಡನೆ.
ಏ ಏನ್ರಿ ಏನು ಮಾತಾಡ್ತೀರಿ ನೀವು ಪ್ರೇಮಕ್ಕರ? ನಾ ಎಲ್ಲ ನಿಮ್ಮನ್ನು ಓದನ್ರಿ? ನಾನು ಬರೋದ ಹಿಂಗೆ ಹೊಳ್ಳಿ ನಿಮ್ಮ ಕೂಟ ಮಾತಾಡಕತ್ತಾನಿ, ನೀವು ಹೆಂಗೆ ಬಿದ್ದೀರ ಅನ್ನೋದು ಗೊತ್ತಿಲ್ಲ. ಏನ್ಲೇ ಮಲೇಶಿ ಇವ್ರು ಏನು ಮಾತಾಡಕತ್ತಾರ? ಚಿಂಗಿ ಚಿಂಗಾಲೆ ಚಿಂಗಿ ಚಿಂಗಾಲೆ ಇದು ದೆವ್ವ ಅಲ್ಲ ಇವ್ರ ಗೌಡ್ರೆ. ಗೌಡ್ರೆ ಅದೊಂದು ದೊಡ್ಡ ಕತಿ ಬಿಡ್ರಿಪ್ಪ. ಈಕೆ ನಮ್ಮ ಪ್ರೇಮಿ ದೆವ್ವ ಅಂತಂದು ನಿಮಗೆ ದೆವ್ವ ಅಂತಂದು ಬಂದಿದ್ಲು ರೀ ಹಿಂದೆ. ಹಂಗೆ ಬರ್ಕೊಂತ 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 ಬಂದ್ಲೆ. ಬಂದ ಬಗ್ಗೆ ನೋಡಕತ್ಲ ಕಾಲ, ಅವೇನ ದೆವ್ವದ ಕಾಲ ಉಲ್ಟಾ ಪಲ್ಟಿ ಇರ್ತಾವಂತಲ್ರಿಪ್ಪ. ಈಕೆ ನಾವು ಎಷ್ಟ ಬೇಡ ಅಂದ್ವಿ. ನಾನು ಚರ್ಗಿ ತೊಗೊಂಡು ಬಂದಿದ್ದೆ ರೀ. ಆಗಲೇ ಒಂದು ಹಾಂ ಅರ್ಧ ತಾಸಿನ ಒಂದು ತಾಸಿನ ಹಿಂದೆ ಚರ್ಗಿ ತೊಗೊಂಡು ಬಂದ್ರೆ ಇಲ್ಲೇ ಕುಂತಿದ್ರಿ ನೀವು ಒಬ್ಬರ ಹಾಡು ಹೇಳ್ಕೊಂತ, ಸನಿಹಕ್ಕೆ ಬಾ ಹೃದಯದ ಗೆಳತಿ, ಸನಿಹಕ್ಕೆ ಬಾ ಕಾದಿರುವೆ ನಿನಗಾಗಿ ಎಲ್ಲಿರುವೆ ಹೃದಯದ ಪ್ರೇಯಸಿ ಅಂತಂದು ಏನೇನೋ ಹಾಡು ಹೇಳಾಕತ್ತಿದ್ರಿ ಗೌಡ್ರ ನೀವು. ಅವಾಗ ನಾನು ಯಪ್ಪ ಮಠ ಮಠ ಮಧ್ಯಾಹ್ನದಾಗ ಯಾವುದಪ್ಪ ಇದು ದೆವ್ವ ಅಂತಂದು ನಾನು ಹೇಳಕ್ಕಂತಂದು ಬಂದಿದ್ದೆ. ಚರ್ಗಿ ತೊಗೊಂಡು ಕುಂದ್ರಲಿಲ್ಲ ಏನಿಲ್ಲ, ದಿಕ್ಕಾಪಟನ ಹಾರಿಗಲನ ಬಿದ್ದೆ. ಚರ್ಗಿ ಅಲ್ಲಿ ಹೋಗಿದ್ದೆ ಏನ ಮನೆಗೆ ಹೋಗಿ ಕೆಟ್ಟ ನಡ್ಕೊಂತ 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 ಕುಂತಿದ್ದೆ.
ಏನೇ ನಾನು ದೆವ್ವ ಅನ್ಕೊಂಡಿದ್ದೆ. ಹೋಗೋ ನೀನ ನಿನ್ನ ಒಂಬುಸೇನಿ ಏನು ಏನು ತಿಳಿಯೋ ಮಾರಾಯ ನಿಂದ. ಅಲ್ಲಲೇ ದೆವ್ವಕ್ಕೆ ಮನುಷ್ಯಕ್ಕೆ ವ್ಯತ್ಯಾಸನ ಗೊತ್ತಿಲ್ಲ ನಿನಗೆ? ಆ
ಏ ಗೌಡ್ರ, ಏನ್ರಿ ನೀವು ದೆವ್ವದ ಹಾಳಾಗಿ ಹೋಗ್ಲತ್ತಾಗ ಏನು ಜಾಡ್ಸಿ ಹೋದ್ರಿಪ್ಪ ನೀವು?
ಯಾ ಹೇಳತನ ಕೇಳ್ರಿ ಇಲ್ಲೇ. ಹೋಗಿ ನಡ್ಕೊಂತ ನಡ್ಕೊಂತ ಕುಂತೇನ್ರಿ ನಾನು. ಇದೇ ಬಂತ ನಮ್ಮ ಹೆಣ್ಣು ಹೆಣ್ಮಗಳು ಬಂತ, ಏನಾತ್ರಿ ಏನಂತಂದು ಹಿಂಗೆ ಹಿಂಗೆ ಹಕ್ಕಿಕತಿ ಆಗೈತಿ ಮಾರಾಯ ಅಂತಂದು ಅಂದೆ ರೀ ನಾನು. ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಚರ್ಗಿ ಒಗದು ಬಂದಿರಿ ನೀವೇ, ಚರ್ಗಿ ಹೆಂಗೆ ತೊಗೊಳೋದೀಗ, ಮತ್ತೆ ಇಪ್ಪತ್ತು ರೂಪಾಯಿ ಖರ್ಚಾಕತಿ ಅಂತಂದು ನಾನು ಒಲ್ಲೆ ಮಾರಾಯ ಒಲ್ಲೆ ಒಲ್ಲೆ ಅಂತಂದು ಜೀವನ ಹಂಗೆ ಹಿಡ್ಕೊಂಡು ಬಂದನ್ರಿ ಗೌಡ್ರೆ. ನನ್ನ ಮಾತ ಕೇಳಿರಿ ಇದು. ನಾನು ಜಯಕರದ ಜಯಕರ ಓ ಜಯಕರ ಬಾ ಬರ್ರಿ ಬರ್ರಿ ಗೌಡ್ರೆ ಗೌಡ್ರವ್ರೆ, ದೆವ್ವಲ್ಲ ದೆವ್ವಲ್ಲ ಬರ್ರಿ ಬರ್ರಿ ದ ನೋಡ್ರಿ ಅಲ್ಲೇ ಗೌಡ್ರೆ ಜಯಕರ ಹೆದ್ರಿದ ಅಲ್ಲಿ ಕುಂತಾರ ನೋಡ್ರಿ. ನಾನು ಜಯಕರ ಬಂದ್ವಿ ರೀ. ಬಂದ್ರೆ ಇದು ಇದು ಹೆಣ್ಮಗಳ ಕೇಳಲ್ರಿ ನಮ್ಮ ಮಾತೆ. ಧೈರ್ಯ ಮಾಡಿ ನಾನು ದೆವ್ವ ಹೌದಾ ಅಲ್ಲ ಅಂತಂದು ಕಂಡು ಹಿಡ್ದ ಹಿಡಿತೇನೆ ಅಂತಂದು ಬಂತ್ರಿ ಮುಂದ್ಕತ ಹಾಗೆ. ನಾವು ಹೆದ್ರಿ ಹಿಂದೆ ನಿಂತೀವ್ರಿಪ್ಪ, ನಮಗೆ ಧೈರ್ಯ ಸಾಲಂಗಿಲ್ರಿಪ್ಪ ದೆವ್ವ ಪವ್ವ ಅಂದ್ರೆ. ಈಕೆ ಬಂದ್ರಿ ಮುಂದ್ಕತ ಹಂಗೆ ಬಂದಕ್ಕೆ ಬಗ್ಗಿ ಕುಂತ್ಲಲ್ಲ ನಿಮ್ಮ ಕಾಲ ಹತ್ರ. ಅವ ಕಾಲ ದೆವ್ವದು ಕಾಲು ಹಿಂಗೆ ಉಲ್ಟಾ ಪಲ್ಟಿ ಇರ್ತಾವಂತಲ್ರಿಪ್ಪ. ಅದಕ್ಕೆ ಬಗ್ಗಿ ನೋಡೇ ಬಿಡ್ತಾನ ನಾನು, ದೆವ್ವ ಹೌದಾ ಅಲ್ಲ ಅಂತಂದು ಬಗ್ಗಿ ನೋಡಿದ್ಲಿ ರೀ. ಅವ ಕಾಲು ಕಾಣುವ ಇಲ್ಲ ಗೊತ್ತಿಲ್ಲ ಅದಕ್ಕೆ ಹಂಗೆ ಹಿಂಗೆ ಪೈಜಾಮ ಹಿಂಗೆ ಸರ್ಸಾಡಿಲ್ಲ ಏನ. ನೀವು ಜಾಡ್ಸಿ ಇವತ್ತಾ ಒದ್ರಿ ಆರು ಯಾಕ ರಮ್ಮನ ಬಂದು ಬೀಳ್ಬಾರ್ದ್ರಿ ಇಲ್ಲೇ ಗೌಡ್ರ ಈಕೆ.
ಏನೇ ದೆವ್ವಲ್ಲ ಇದೆ? ಇವ್ರು ಯಾಕ ಇಬ್ರ ನಾಟಕ ಮಾಡ್ಕೊಂತ ನಕ್ಕೊಂತ ಮಾತಾಡಕತ್ತಾರ ದೆವ್ವದ ಕೋಟೆ? ಹಂಗಲ್ಲ, ದೆವ್ವಲ್ಲ ಇದೆ ದೆವ್ವಲ್ಲ. ಹೋಕಂತಡಿ ನಾನು ಮುಂದ್ಕತ ಹೋಕನಿ. ಗುಮಾರಿಯ ದೆವ್ವ ಅಂದ್ರ ದೆವ್ವಲ್ಲ ಅಂದ್ರ ಮನುಷ್ಯರ ಯಾರ ಪ್ರೇಮಿಗೆ ಜಾಡ್ಸೋತ ಹೋತಾರ.
ಹೋಗೋ ನಿಮ್ಮ ನಿಮ್ಮ ಏನು ಹಕ್ಕಿಕತಿ ಮಾಡ್ಕೊಂಡಿರೋ ಮಾರಾಯ ನೀವು. ನಾನು ಎಷ್ಟೊತ್ತನ ಕುಂತ ಗುಬ್ಬಿ ಹೊಡೆದ್ರಾತಂತಂದು ಕುಂತಿದ್ದೆ ಎಷ್ಟೊತ್ತನ. ಕುಂತ ಹೊಟ್ಟೆ ಶಕತ್ವ ಮನೆಗೆರ ಹೋದ್ರ ತಡಿ ಅಂತಂದು ಎದ್ದು ನಿಂತೆ. ಕಾಲಾಗ ಏನ ಗುಳು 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 ಅಂದಂಗಾತೆ. ಅದಕ್ಕೆ ಏನಾರ ಕೋರಿ ಹುಳ ಪರಿ ಹುಳ ಏನಾರ ಅಡ್ಡಾಡಕತ್ತದ ಅಂತಂದು ಹಿಂಗೆ ಕಾಲ ಜಾಡ್ಸ್ತಾ ಜಾಡ್ಸಿದೆ. ನಮಗಾರ ಏನು ಗೊತ್ತಿಲ್ಲ ಮಲೇಶಿ ಇವ್ರ ಪ್ರೇಮಕ್ಕರ ಕಾಲಾಗ ಬಂದು ಕುಂತಾರ ಅಂತಂದು ಜಾಡ್ಸ ಜಾಡ್ಸತ್ಗೆ ಮತ್ತು ಇವ್ರ ಹಿಂದೆ ಹಾರಿ ಬಂದು ಬಿದ್ದಾರ ಇಲ್ಲೇ. ನನಗೆ ಗೊತ್ತಾಗಿಲ್ರಿಪ್ಪ ಪ್ರೇಮಕ್ಕರ, ಕ್ಷಮಿಸ್ಬಿಡ್ರಿಪ್ಪ. ಏನೋ ಅವಲ್ ಚವಲಾಗಿ ಹಿಂಗಾಗೈತಿ. ಮಲೇಶಿ ಏನ ಹಂಗ ಮಿಸ್ಟೇಕ್ ಆಗಿತ್ತು ತೋರೋ ಮಾರಾಯ. ಹಾಂ ಪ್ರೇಮಕ್ಕರ ಗೊತ್ತಾಗಿಲ್ಲ ತಗೋರಿಪ್ಪ, ಗೊತ್ತಾಗಿಲ್ಲ ನನಗೆ. ಮಲೇಶಿ ಹೇಳಿ ಅವ್ರಿಗೆ ಹೆಣ್ಮಕ್ಳಿಗೆ, ನಿಮ್ಮ ಹೆಣ್ಮಕ್ಳಿಗೆ ಮತ್ತೇನಾರ ತಪ್ಪಾಗಿ ತಿಳ್ಕೊಂಡು ಅದನ್ನ ಇದನ್ನ ಇದು ಮಾಡಕ್ಕೆ ಹೋಗ್ಯಾರ ಅವ್ರು ಊರಾಗ. ಗೌಡ್ರು ಜಾಡ್ಸಿ ಒದ್ದಾರ ಗೌಡ್ರು ಜಾಡ್ಸಿ ಒದ್ದಾರ ಅಂತಂದೆ ಮತ್ತೆಲ್ಲ ಮಂದಿ ಬಂದು ಬಾಗಿಲಿಗೆ ನಿಂದ್ರಂಗಾಗಿತ್ತೋ ಮಾರಾಯ. ಹೇಳ್ಬಿಡು ಅವ್ರಿಗೆ ಇವರ ಪ್ರೇಮಕ್ಕರ ತಪ್ಪಾಗೈತ್ರಿಪ್ಪ, ನೋಡಿಲ್ಲ ನಾನು ನಿಮ್ಮನ್ನೇ.
ಯಾ ಏನ್ರಿಪ್ಪ, ಏನ್ ಕೆಟ್ಟ ಹೋದ್ರಿ ಗೌಡ್ರ? ನಾನು ದೆವ್ವ ಹೌದಲ್ಲ ಅಂತಂದ ಕಾಲ ಉಲ್ಟಾ ಉಲ್ಟಾ ಇರ್ತಾವಂತಲ್ರಿ ಅವ.
ಯಾ ಏನು ಹುಚ್ಚದ್ರಿ ನೀವು? ಯಾ ದೆವ್ವ ಪವ್ವ ಏನು ಎಲ್ಲ ಸುಳ್ಳವ. ನೀವು ಹಂಗೆ ಏನು ಮೂಢನಂಬಿಕೆ ಇಟ್ಕೊಂಡು ಬಂದ್ಬಿಟ್ರಿ. ಈಗ ನೋಡ್ರಿ ಅನಾಹುತ ಯಾರಿಗಾತ? ಯಾ ಅನಾಹುತ ಆದ್ರಾಗ್ಲಿ ಬಿಡ್ರಿ ಗೌಡ್ರೆ. ಒಟ್ಟು ನಾನು ದೆವ್ವ ಅಲ್ಲ ಅಂತಂದು ಅಂದ್ಕೊಂಡೆಲ್ಲ. ಇಲ್ಲ ಅಂದಿದ್ರೆ ನಾನು ನಿದ್ದಿನ ಮಾಡ್ತಿದ್ದಿಲ್ರಿಪ್ಪ ಎಷ್ಟು ದಿನ. ಆ ಏನು ಪುಕ್ಲದಿಲ್ಲ ನೀನೇ? ನಡಿ ನಡಿ ಕರ್ಕೊಂಡು ನಡಿ, ಪಾಪ ಅವ್ರಿಗೆ ನೋವು ಆಗೈತೆ ಏನ. ಹೋಗಿ ಅಲ್ಲಿ ದ್ಯಾಮನ ಹತ್ರ ತಿಕ್ಕಿಸ್ಯಾರ ತಿಕ್ಕಿಸ್ರಿ ನೋಡೋಣ, ಏನಾರ ಉಳ್ಕೈತೆ ಏನ ನೋಡು. ಬರ್ರಿ ಬರ್ರಿ ಹೋಗೋಣ ಬರ್ರಿ, ಅಲ್ಲೇ ದ್ಯಾಮನ ಮನೆ ಹತ್ರ ಬಿಟ್ಟು ಹೇಳೋಕನಿ ನೋಡ್ಲೆ ಮಾರಾಯ ಏನಾಗೈತೆ ಏನ ಪಾಪ ಪ್ರೇಮಕ್ಕರಿಗೆ ಅಂತಂದೆ.
ಯಪ್ಪ ಗೌಡ್ರೆ, ಜಾಡ್ಸಿ ಒದ್ದಾನಿ ಅಂತಂದು ಹೇಳ್ಬೇಡ್ರಿಪ್ಪ ಊರಾಗ. ಆ, ಜಾರ್ ಬಿದ್ದಾನಿ ಅಂತಂದೆ ನಾನು ಹೇಳ್ತೇನೆ.
ಹಾಂ ಹ್ಞೂ ಹ್ಞೂ ನಾ ಎಲ್ಲ ಹೇಳ್ತೇನೆ ಬಾರೋ ಮಾರಾಯ ನೀನು, ನಾ ಎಲ್ಲ ಹೇಳ್ತೇನೆ ಬಾ. ಏ ಜಯಕರ ಬರ್ರಿ, ಅದೇ ಏನು ಹೆಣ್ಮಗಳದಿರಿ ನೀವು ಅಲ್ಲಿ ಎದುರು ಕುಂತೀರಿ?
ಹೋಗು ಮಾರಾಯ ಗೌಡ್ರಿವ್ರ. ಹಾ ಹಾ ಗ ಗ ಗ ಗೌಡ್ರೆ ಬಾ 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 ಬಂದೇರಿ ಬಂದೇರಿ. ಗೌಡ್ರೆ ನೀವು ದೆವ್ವಲ್ಲ ರೀ?
ಯಾ ಏನು ಮೂಢನಂಬಿಕೆ ಇಟ್ಕೊಂಬಂದಿರಿ ನೀವೇ? ಬ ಬರ್ರಿ. ದೆವ್ವಂತ ಪಿಸಾಳೆ ಅಂತ ಕಾಲ ಹಿಂದ್ಕದವಂತ ಮುಂದ್ಕದವಂತ. ಈಗ ನೋಡ್ರಿ ಅನಾಹುತ ಪಾಪ ಅವ್ರ ಪ್ರೇಮಕರ ಅನಾಹುತ ಮಾಡ್ಕೊಂಡ್ರೆ ನಮಗಾರ ಏನು ಗೊತ್ತೇ? ಪ್ರೇಮಕರ್ ಬಂದಾರ ಇಲ್ಲಿ ಕಾಲಾಗ ಕುಂತಾರ, ಕಾಲ ಚೆಕ್ ಮಾಡಕತ್ತಾರ ಅಂತಂದು ನಮ್ಗೆ ಏನು ಗೊತ್ತಾಗ್ಬೇಕ್ರಿ ಜಯಕರ?
ಯಾ ಹೌದೌದ್ರಿ, ಪಾಪ ನಿಮ್ದೇನು ತಪ್ಪಿಲ್ಲ, ಅದ ಪ್ರೇಮಿದಾರಿ ತಪ್ಪ. ಅದ ಕುಣ್ಕಲ್ ಚಿಕ್ಕಿ ಹಂಗ ಕುಣ್ಕೊಂತ ಬಂತ್ರಿ, ಹಂಗಾತ ಹಿಂಗಾತ ಹಂಗ ಹಿಂಗ ನಾನು ನೋಡ್ತೇನೆ ದೆವ್ವನ್ನ ಅಂತಂದ ಕರ್ಕೊಂಬಂತ್ರಿ ನಮ್ಮನ್ನ. ಆ, ಅದ್ ನೋಡಿದ್ರ ಇಲ್ಲೇ ಉಲ್ಟಾಗೈತಿ. ಆ, ಬಾ ಬಾ ಬರ್ರಿ ಬಾ ಏಕಿನ ಪ್ರೇಮಮ್ಮ ಬಾ. ಜಾಡ್ಸಿ ಒತ್ತ ಒದಿಸ್ಕೊಂಡ ಹೊಂಟ್ಲೆ ಕುಣ್ಕೊಂತ ಈಗ. ಆ, ಏನ್ ಮಾಡ್ಲಿಪ್ಪ ನಾನು ಹೇಳಿದ್ರ ಕೇಳಿಲ್ಲ. ಆ, ಬಾಲೆ ಪ್ರೇಮಿ ಬ್ಯಾಡ್ ಬಾ ಬ್ಯಾಡ್ ಬಾ ಅಂದ್ರೆ ಆ, ಹೇಳಿದ ಮಾತ ಕೇಳ್ಬೇಕಲ್ಲಕ್ಕಿ.
ಮೆನ್ಸಕ ಬಾ ಪ್ರೇಮಿ, ಹಿಡ್ಕೊಲ್ಲ, ಕೈ ಹಿಡ್ಕೊಲ್ಲ, ಹಂಗೆ ಹಿಡ್ಕೊಲ್ಲ.
ಹಾ ಈಗ ಹಿಡ್ಕೊಳಕ್ ಬರ್ರಿ. ಆಗಲೇ ರಮ್ಮನ ಬಿದ್ದಾಗ ಹೊಳ್ ನೋಡ್ಲಿಲ್ಲ, ಈಗ ಅಡ್ಡಾಡ್ಕೊಂತ ಹಂಗ ಬರಾಕತ್ತಾನೆ, ಈಗ ಹಿಡ್ಕೊಂತಾರಂತ. ನಡ್ ನಡ್ರಿ ಶಾಣೆದ್ರಿ, ಚರ್ಗಿ ತಗೊಂಬರ್ರಿ ಅದನ್ನ.